ಹೆಲೋ ಹಾಯ್ ಎಲ್ಲರಿಗೂ. ನಾವಿವತ್ತು ಹೊರಡ್ತಾ ಇರೋದು ನಮ್ಮನೆ ದೇವರಾದಂಥ ರೇವಣ್ಣ ಸಿದ್ದೇಶ್ವರ ಬೆಟ್ಟಕ್ಕೆ.
ಇನ್ನು ಎಲ್ಲಿ ಹೋಗ್ತಾ ಇರೋದು ನಾವು?
ನಾವಿಲ್ಲಿ ಮಾರ್ನಿಂಗ್ ಮನೆಯಿಂದ ಹೊರಡೋಷ್ಟರಲ್ಲಿ ಹತ್ತು ಗಂಟೆ ಆಗಿತ್ತು. ಈ ಬೆಂಗಳೂರು ಟ್ರಾಫಿಕ್ ಎಲ್ಲ ಕ್ಲಿಯರ್ ಮಾಡಿಕೊಂಡು ಬಿಡದಿಗೆ ಹೋಗೋಷ್ಟರಲ್ಲೇ ಲೆವೆನ್ ಓ ಕ್ಲಾಕ್ ಆಯಿತು.
ಹತ್ತು ಚಿನ್ನ.
ಅಲ್ಲಿ ತಿಂಡಿ ಮುಗಿಸ್ಕೊಂಡು ನಾವು ಹೊರಟಿದ್ದು ಅಲ್ಲಿಂದ ಸೀದಾ ಬೆಟ್ಟಕ್ಕೆ, ರಾಮನಗರ ಜಿಲ್ಲೆಯಲ್ಲಿರುವ ನಮ್ಮ ಮನೆ ದೇವರ ರೇವಣ್ಣ ಸಿದ್ದೇಶ್ವರ.
ಬಾಯಿ ಇಡ್ಸತಿ.
ಇಲ್ಲಿಂದ ಗೇಟ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ ನಡಿ
ಹೊರಗಡೆ ತ್ರೀ ಕಿಲೋಮೀಟ್ರ್ ಇದೆ. ಒಳಗಡೆ ಇಲ್ಲಿ ಬೆಟ್ಟ ಕಾಣಿಸ್ತಿದೆಯಲ್ಲ, ಅದನ್ನ ಹತ್ಬೇಕು. ಫೈನಲಿ ಬಂದ್ವಿ. ಇಲ್ಲಿ ರೈಟ್ ಸೈಡಲ್ಲಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ದೇವಸ್ಥಾನ ಇದೆ. ಲೆಫ್ಟ್ ಸೈಡಲ್ಲಿ ಚೌಟ್ರಿ ಇದೆ. ಇಲ್ಲಿ ಮದುವೆಗಳು ಎಲ್ಲ ನಡೀತವೆ ನೋಡಿ. ಇಲ್ಲಿ ರೇ ರೈಟ್ ಸೈಡಲ್ಲಿ ದೇವಸ್ಥಾನ, ಲೆಫ್ಟ್ ಸೈಡಲ್ಲಿ ಚೌಟ್ರಿ. ಹಾಗೆ ಇಲ್ಲಿ ದೇವಸ್ಥಾನದಕ್ಕೆ ಬೇಕಾದಂಥ ಸಾಮಗ್ರಿಗಳು ಎಲ್ಲ ಇಟ್ಕೊಂಡಿರ್ತಾರೆ. ನೀವು ಇಲ್ಲಿಂದನೇ ಬೈ ಮಾಡ್ತಾ ಮೇಲೆ ತಗೊಂಡೋಗ್ಬೋದು. ಈ ಬೆಟ್ಟ ಬೆಂಗಳೂರು ನಗರದಿಂದ ಸುಮಾರು ಅರವತ್ತರಿಂದ ಅರವತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಟ್ರಾಫಿಕ್ ಮೂಲಕ ಹೋದರೆ ಕಾರ್ ಅಥವಾ ಬೈಕ್ನಲ್ಲಿ ಒಂದೂವರೆ ಗಂಟೆಯಿಂದ ಎರಡು ಗಂಟೆ ಆಗುತ್ತೆ. ಅಥವಾ N H four road, N H two seventy five ರೋಡಲ್ಲಿ ಹೋದರೆ ರಾಮನಗರ ತಲುಪಿದ ಮೇಲೆ ಟ್ವೆಲ್ಲಿಂದ ಫಿಫ್ಟೀನ್ ಕಿಲೋಮೀಟ್ರ್ ಆಗುತ್ತೆ ಈ ಬೆಟ್ಟಕ್ಕೆ. ಬೆಟ್ಟ ಏರ್ಕೊಂಡು ಬಂದ ತಕ್ಷಣ ನಿಮ್ಗೆ ಸಿಗೋದು ಗಣಪತಿ ಟೆಂಪಲ್.
ಬಾ ಚಿನ್ನು,
ಮತ್ತು ಲೆಫ್ಟ್ ಸೈಡಲ್ಲಿ ನಿಮಗೆ ಸ್ನಾನ ಮಾಡೋದಕ್ಕೆ ಸ್ನಾನದ ಗೃಹ, ಶೌಚಾಲಯ, ಹಾಗೆ ತಾಯಿ ತಾಯಂದ್ರಿಗೆ ಹಾಲು ಉಣ್ಸೋದಕ್ಕೆ ಎಲ್ಲ ಕೊಠಡಿಗಳಿದೆ. ಹಾಗೆ ಇನ್ನೊಂದು ಹೇಳ್ಬೇಕಂದ್ರೆ ಇಲ್ಲಿ ತುಂಬಾ ಸ್ವಚ್ಛತೆಯನ್ನು ಕಾಪಾಡಿದ್ದಾರೆ. ಅದು ಮುಗಿಸ್ಕೊಂಡು ಹೋದರೆ ಇಲ್ಲಿ ನಾವು ಸ್ವಲ್ಪ ಮೇಲಕ್ಕೆ ಬರ್ತೀವಿ. ಇಲ್ಲಿ ಇಲ್ಲಿಗೆ ಬೈಕ್ಸ್ ಎಲ್ಲ ಬರುತ್ತೆ, ಆದರೆ ನಾವು ಅಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ಬರಬೇಕು ಅಂತಂದ್ಬಿಟ್ಟು ನಡ್ಕೊಂಡೇ ಬಂದ್ವಿ. ನಮ್ಮಿಬ್ರಿಗೂ ಬರೋಷ್ಟರಲ್ಲೇ ತುಂಬಾ ಸುಸ್ತಾಯಿತು, ನನಗೂ ನನ್ನ ಮಗನಿಗೆ. ಅದಕ್ಕೆ ಸ್ವಲ್ಪ ಜ್ಯೂಸ್ ಕುಡ್ತಾ ಕುಡಿತಾ ಹೋದ್ವಿ. ಇಲ್ಲೇ ಎಂಟ್ರೆನ್ಸು ಫಸ್ಟ್ ಸಿಗೋದೇ ನಿಮಗೆ ಭೀಮೇಶ್ವರ ಸ್ವಾಮಿ ಸನ್ನಿಧಿ. ಇಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಪೂಜೆ ಮುಗಿಸ್ಕೊಂಡು ನೋಡಿ ದೇವರು ಮುಗಿಸ್ಕೊಂಡು ನಾವು ಮತ್ತೆ ಹೊರಟಿದ್ದು.
ನಿಧಾನ ಇಳಿ,
ನೋಡಿ ಇಲ್ಲಿ ಎಷ್ಟು ಡೇಂಜರ್ ಇದೆ ಅಂತಂದರೆ ಪ್ಲೇಸು ತುಂಬ ಕೇರ್ಫುಲ್ ಆಗಿರಬೇಕು. ಆದರೆ ವ್ಯೂ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ನೋಡೋದಕ್ಕೆ.
ನಿಧಾನ ಇಳಿಮ್ಮ. ಮಧ್ಯದಲ್ಲಿ ಈ ಕಡೆ ಬಾ.
ಹಾಲುಮತ ಕುರುಬ ಸಮಾಜದಲ್ಲಿ ಜನಿಸಿದ ರೇವಣ್ಣ ಸಿದ್ಧ ಎಂಬ ಮಹಾನ್ ಶಿವಶರಣನು ಹನ್ನೆರಡನೇ ಶತಮಾನದ ಬಸವಾದಿ ಶಿವಶರಣ ಕಾಲದಲ್ಲಿ ಇಷ್ಟಲಿಂಗ ದೀಕ್ಷೆಯನ್ನು ಪಡೆದು ಮುಂದೆ ಕಲ್ಯಾಣ ಕ್ರಾಂತಿಯ ಸಂದರ್ಭದಲ್ಲಿ ಕಲ್ಯಾಣ ಬಿಟ್ಟು ಇಲ್ಲಿನ ಬೆಟ್ಟದ ಗುಹೆಯಲ್ಲಿ ತಮ್ಮ ಶಿವ ಅನುಷ್ಠಾನ ಮಾಡಿದ ಜಾಗವೇ ಇಂದು ರೇವಣ್ಣ ಸಿದ್ದೇಶ್ವರ ಬೆಟ್ಟ ಅಂತಲೂ ಕರೀತಾರೆ ಎಲ್ಲರೂ ಇದನ್ನ.
ಹ್ಮ್ ಅಲ್ಲಿ ಇಳಿ, ಆ ಕಡೆ ಹೋಗ್ಬಿಡೋಣ. ಚಿನ್ನು ಚಿನ್ನು, ಅಲ್ಲೆಲ್ಲ ನಿಂತ್ಕೊಂಬಾರ್ದು, ಬಾಮ್ಮ. ಹ್ಮ್ ಬಾ ಬಾ ಬಾ, ನಿಧಾನ ಹೋಗೋಣ ಬಾ, ಇನ್ನೂ ಜಾಸ್ತಿ ಇದೆ, ಹೋಗು. ಈ ಕಡೆ ಬಾ, ಈ ಕಡೆ ಬಾ. ಹ್ಮ್ ನಡಿ
ಹಾಲುಮತ ಕುರುಬರ ದೈವ ಮನೆ ದೇವರು ರೇವಣ್ಣ ಸಿದ್ದೇಶ್ವರ ಬೆಟ್ಟ. ಇದನ್ನು ಎಸ್ ಆರ್ ಎಸ್ ಹಿಲ್ಸ್ ಅಂತಲೂ ಕರೀತಾರೆ. ಬೆಟ್ಟ ಏರೋದಕ್ಕೆ ಸುಮಾರು ಮುನ್ನೂರಿಂದ ನಾನ್ನೂರು ಮೆಟ್ಟಿಲುಗಳಿವೆ. ಆದರೆ ಮೆಟ್ಟಿಲು ಏರ್ತಾ ಏರ್ತಾ ಮೇಲಿಂದ ಕಾಣೋ ನೈಸರ್ಗಿಕ ಸೌಂದರ್ಯ, ಗಾಳಿ ಎಲ್ಲವನ್ನೂ ಅನುಭವಿಸಿದ್ರೆ ಆಯಾಸ ಆಗೋದೇ ಇಲ್ಲ.
ಚಿನ್ನು, ನಿಧಾನ ಹೋಗು, ಆಮೇಲೆ ಮಿಸ್ ಆಗ್ತೀಯ.
ಎಲ್ಲಾದ್ರೂ ಸಲೀಸಾಗಿ ಹತ್ಬೋದು, ಆದರೆ ಇದೊಂದು ಹತ್ರ ಮಾತ್ರ ಸ್ವಲ್ಪ ಡೇಂಜರು, ತುಂಬ ಕೇರ್ಫುಲ್ಲಾಗಿ ಹತ್ಬೇಕಾಗುತ್ತೆ.
ಏ ಹುಷಾರು.
ಸ್ವಲ್ಪ ಸ್ಲಿಪ್ ಆದ್ರೂ ಜಾರಿ ಕೆಳಗಡೆ ಬೀಳೋ ಸಾಧ್ಯತೆ ಇದೆ. ಸೊ ಕೇರ್ಫುಲ್ಲಾಗಿ ಹೋಗಬೇಕು. ನಾವು ಹತ್ಕೊಂಡು ಹೋಗ್ತಾ ಇದ್ದರೆ ತುಂಬಾ ಆಯಾಸ ಆದಂಗೆ ಆಗುತ್ತೆ. ಆದರೆ ಮೇಲೆ ಹೋಗಿ ದೇವ್ರನ್ನ ನೋಡಿದ್ಮೇಲೆ ಎಲ್ಲ ಆಯಾಸನೂ ಒಂದೇ ಸಮನೆ ಹೋಗ್ಬಿಡುತ್ತೆ. ಇಳಿಬೇಕಾದ್ರೂ ಅಷ್ಟೇ, ಹತ್ಬೇಕಾದ್ರೂ ಅಷ್ಟೇ ತುಂಬ ಕೇರ್ಫುಲ್ಲಾಗಿರಬೇಕು.
ಭಯ ಆಗ್ತಿದೆ.
ತುಂಬಾ ಇಳಿಜಾರಿದೆ, ಆದರೆ ಇಲ್ಲಿವರೆಗೂ ಯಾವುದೇ ಅಪಾಯ ಆಗಿಲ್ಲ. ದೇವ್ರ ಮೇಲೆ ನಂಬಿಕೆ ಇಟ್ಟು ಹೋದರೆ ಎಲ್ಲವೂ ಸಾಧ್ಯ. ಇಲ್ಲಿ ಪ್ರತಿ ವರ್ಷ ಶಿವರಾತ್ರಿ ಹಾಗೂ ವಿಶೇಷ ಜಾತ್ರಾ ಮಹೋತ್ಸವ ಭಕ್ತಿಭಾವದಿಂದ ನಡೆಯುತ್ತೆ. ಆ ಸಮಯದಲ್ಲಿ ಸಾವಿರಾರು ಭಕ್ತರು ಬೆಟ್ಟ ಏರಿ ದೇವರ ದರ್ಶನ ಪಡೆದುಕೊಳ್ತಾರೆ. ಈ ರೇವಣ್ಣ ಸಿದ್ದೇಶ್ವರ ಬೆಟ್ಟದ ಸುತ್ತಲೂ ನೈಸರ್ಗಿಕ ಸೌಂದರ್ಯ, ಕಲ್ಲುಗೂಡಿದ ಬೆಟ್ಟಗಳು, ಹಸಿರು ಪರಿಸರ ಎಲ್ಲವೂ ಮನಸ್ಸಿಗೆ ಶಾಂತಿ ಕೊಡೋ ಹಾಗಿರುತ್ತೆ. ಒಮ್ಮೆ ಬಂದರೆ ಮರ್ತೇ ಹೋಗ್ತೀರಾ ಈ ಜಾಗ, ಅಷ್ಟು ಫನ್ ಆಗಿರುತ್ತೆ. ಟ್ರೆಕ್ಕಿಂಗ್ ಮಾಡೋರ್ಗಂತೂ ತುಂಬಾ ಇಷ್ಟ ಆಗುವಂಥ ಪ್ಲೇಸು ಅಂತ ಹೇಳ್ಬೋದು.
ಅಲ್ಲಿ ಕೆಳಗಡೆ ಕೊಡ್ತೀವಲ್ಲ ಕಾಯಿ ಹಣ್ಣು.
ಇಲ್ಲಿ ಮೇಲೆ ಫೈನಲಿ ಬಂದ್ವಿ. ಇಲ್ಲಿಂದ ನೋಡಿದರೆ ಈ ರಾಮನಗರ ಜಿಲ್ಲೆ ಫುಲ್ಲು ಕಾಣಿಸುತ್ತೆ. ಇದಿಷ್ಟೇ ಇಲ್ಲೇ ದೇವಸ್ಥಾನ ಅನ್ಕೋಬೇಡಿ, ಇನ್ನು ಕೆಳಗಡೆ ಇವಾಗ ಯಾವ ಥರ ಹತ್ತಿದ್ರು ಅದೇ ಥರ ಕೆಳಗಡೆ ಇಳ್ದೋದ್ಮೇಲೆ ದೇವ್ರು ಸಿಗುತ್ತೆ ಸಿಗ್ತಾರೆ.
ಹುಷಾರ್ ಮಚ್ಚಿನ.
ನೋಡಿ ರಾಮನಗರ ಜಿಲ್ಲೆ ಯಾವ ರೀತಿ ವ್ಯೂ ಪಾಯಿಂಟ್ ಕಾಣ್ತಿದೆ.
ಏಯ್
ಇಲ್ಲೇನೆ ದೇವ್ರ ದರ್ಶನ. ಇಲ್ಲಿ ದೇವ್ರ ಫೋಟೋ ಆಗಲಿ ವಿಡಿಯೋ ಆಗಲಿ ಯಾವುದೇ ರೀತಿ ಅಲೋ ಇಲ್ಲ. ಅದರಿಂದ ನಾನು ದೇವ್ರದ್ದು ಯಾವುದೂ ತಗೊಳ್ಳೋದಕ್ಕೆ ಆಗಲಿಲ್ಲ. ನೀವು ಒಮ್ಮೆ ಬಂದು ಈ ದೇವ್ರ ದರ್ಶನ ಮಾಡ್ಕೊಳ್ಳೇಬೇಕು. ತುಂಬಾ ಚೆನ್ನಾಗಿದೆ, ನೀವೇ ಖುಷಿ ಆಗ್ತೀರಾ ಮತ್ತು ಇಷ್ಟಪಡ್ತೀರಾ, ಅಷ್ಟು ಚೆನ್ನಾಗಿದೆ, ಅಷ್ಟೊಂದು ಅದ್ಭುತವಾಗಿದೆ. ದೇವ್ರ ದರ್ಶನ ಮುಗಿಸಿ ಬರ್ತಾಯಿದ್ವಿ ನೋಡಿ. ಫೈನಲಿ ಇಲ್ಲಿ ಆಗಲೇ ಹತ್ತೋದೊಂದು ಡೇಂಜರ್ ಪ್ಲೇಸ್ ತೋರಿಸಿದ್ನಲ್ಲ, ಆಗಲೇ ಅದೇ ರೀತಿ ಇಳಿಬೇಕಾದ್ರೂ ಅಷ್ಟೇ ಡೇಂಜರ್ ಆಗಿರುತ್ತೆ. ಸ್ವಲ್ಪ ಸ್ಲಿಪ್ ಆದ್ರೂ ತುಂಬಾ ಅಪಾಯ ಇಲ್ಲಿ.
ನಿಧಾನ ಬರ್ರಿ. ಅಯ್ಯೋ ಹಾಯ್ ಫ್ರೆಂಡ್ಸ್, ಇದು ನೋಡಿ ಯಾವ ಥರ ಇಳ್ಜಾರ್ ಥರ ಇದೆ. ಒಂದ್ಸರಿ ಏನಾದರೂ ಕೆಳಗಡೆ ಬಿದ್ದರೆ ಅಷ್ಟೇ. ನೋಡಿ ಹೆಂಗೆ ಹೋಗ್ತಿದ್ದಾರೆ. ವಾಪ ಭಯ ಆಗ್ತಿದೆ ಹೋಗೋಕ್ಕೇನೆ.
ಅವ್ನು ನೋಡಿ ನನ್ನ ಮಗ ಎಷ್ಟು ಹಿಂಗೆ ಹೋಗ್ತಿದ್ದಾನೆ. ಅವ್ನಿಗೆ ಸ್ವಲ್ಪನೂ ಭಯ ಇಲ್ಲ. ಹತ್ಬೇಕಾದ್ರೂ ಅಷ್ಟೇ ಎನರ್ಜಿ ಇತ್ತು, ಇಳಿಬೇಕಾದ್ರೂ ಇನ್ನೂ ಎನರ್ಜಿ ಇದೆ. ನೆಕ್ಸ್ಟ್ ವೀಕ್ ಬರೋಣ ಅಂತ ಹೇಳ್ತಿದ್ದಾನೆ. ಅವನಿಗೆ ಫನ್ ಅಂತ.
ದೇವ್ರ ದರ್ಶನ ಆಯಿತು, ಫೈನಲಿ ಕೆಳಗಡೆ ಬಂದ್ವಿ. ಹಾಗೆ ಇಲ್ಲಿ ಊಟನೂ ಸಿಗುತ್ತೆ. ಎಲ್ಲ ದಿನಗಳಲ್ಲೂ ಟ್ವೆಂಟಿ ಫೋರ್ ಅವರ್ಸು ಊಟ ಸಿಗ್ತಾ ಇರುತ್ತೆ ಇಲ್ಲಿ. ನಾವು ಬಂದಿದ್ದ ದಿನ ಹೋಳಿಗೆ ಊಟ ಇತ್ತು. ಇಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಇರುತ್ತೆ. ಹಾಗೆ ನೀವೇನಾದರೂ ಸಹಾಯ ಮಾಡಬೇಕು ಅಂದರೆ ಅಲ್ಲಿ ಕೌಂಟರ್ ಇರುತ್ತೆ, ಅಲ್ಲಿ ಕೊಡ್ಬೋದು. ನಿಮಗೆ ಸಮಯ ಸಿಕ್ಕಾಗೆ ಒಮ್ಮೆ ರೇವಣ್ಣ ಸಿದ್ದೇಶ್ವರಕ್ಕೆ ಬನ್ನಿ, ಹಾಗೆ ದರ್ಶನ ಪಡೆದುಕೊಳ್ಳಿ. ಧನ್ಯವಾದಗಳು. ಹರ ಹರ ಮಹಾದೇವ.